ರಾಜಕೀಯ ನಿವೃತ್ತಿ ಪಡೆಯೋದನ್ನ ಹೇಳೋದಲ್ಲ, ಮಾಡಿ ತೋರಿಸ್ಬೇಕಾಗಿತ್ತು ಅವರು. ಯಾಕೆ ಅಂದರೆ ನಿನ್ನೆ ನೋಡಿದೆ ನಾನು ಅವ್ರ ಸ್ಟೇಟ್ಮೆಂಟು, ನನ್ನ ಹೇಳಿಕೆಯನ್ನು ತಿರ್ಚಿಬಿಟ್ಟಿದ್ದಾರೆ ಅಂತ. ಇದೇನು ಇದು, ಈ KRS ಅಲ್ಲಿ ನೀರು ಹರ್ಕೊಂಡು ಹೋಗ್ತಿರ್ತದ, ಅದನ್ನು ತಿರುಗ್ಸಕ್ಕೆ ನೇರಾನೇರವಾಗಿ TV ಮಾಧ್ಯಮದಲ್ಲಿ ಕುಳಿತು ಅವ್ರು ಹೇಳಿರ್ತಕ್ಕಂಥದ್ದು ಈಗಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈಗಲೂ ಕೂಡ ಲಭ್ಯ ಇದೆ. ಅದನ್ನು ಹೇಳಿ ನೋಡಿದ್ರೆ ಅವ್ರು ಹೇಳ್ತಾರಲ್ಲ ನೋಡಿ, ಅವರು ಕೇಳಿದ ಪ್ರಶ್ನೆನೂ ಹೇಳ್ತೇನೆ ನಾನು. ನೀವು ಮೈನಾರಿಟೀಸ್ಗೆ ರಿಸರ್ವೇಷನ್ ಕೊಡ್ತೀನಿ ಅಂದಿದ್ದೀರಿ, ಅದು ಕಾನ್ಸ್ಟಿಟ್ಯೂಷನ್ ಅದನ್ನು ಒಪ್ಪಲ್ಲಲ್ವಾ ಅಂತ ಅವ್ರು ಕೇಳ್ತಾರೆ. ಹೌದು ಗೊತ್ತು ನನಗೆ ಅಂತಾರೆ ಇವರು. ಅದು ಗೊತ್ತು ನನಗೆ, ಆದರೂ ಕೂಡ ನಾವೊಂದು ಪ್ರಯತ್ನ ನಡೆಸಿದ್ದೀವಿ, ಅದಾಗ್ಬೋದು, ಮುಂದಿನ ದಿನಗಳಲ್ಲಿ ಇದು ಅಂದರೆ ಬದಲಾವಣೆ ಆಗ್ತದೆ, ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂದರೆ ಅರ್ಥ ಏನು? ಇದು ನಾವು ತಿರುಚಿದ್ವಾ? ನಾಲ್ಗೆಗೆ ಏನಾದರೂ ಹಗ್ಗ ಕಟ್ಟಿದ್ವಾ ನಾವು ತಿರ್ಚಕ್ಕೆ ಎಳೆದು? ಈ ಅಸಂಬದ್ಧ ಮಾತುಗಳನ್ನು ಆಡಬಾರ್ದು. ಇವತ್ತವರು chief minister waiting any time. ಈಗ ಏನಾದರೂ ಇವರು ಸಿದ್ದರಾಮಯ್ಯ ಇಳಿದ್ರೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಇದು ಇರ್ತಕ್ಕಂಥವ್ರು ಅವರು ಆ ಪಕ್ಷದಲ್ಲಿ. ಬಟ್ ನನಗೆ ಅವರು ಮುಖ್ಯಮಂತ್ರಿಗೆ ಯೋಗ್ಯರಿದ್ದಾರೆ ಅಂತ ನನಗೆ ಈಗ ಅನ್ಸಲ್ಲ. ಯಾಕಂತಂದರೆ DK Shivakumar is my good friend. ನಾವೆಲ್ಲ ಕಾಲೇಜಲ್ಲೆಲ್ಲನೂ ಜೊತೆ ಜೊತೆಗೆ ಓದಿರೋರು. ನಾನು ಅವರನ್ನು ಅಷ್ಟೇ ಗೌರವಿಸ್ತಿದ್ರೆ, ಅವರು ಇವರ ಮಾತುಗಳನ್ನು ಇತ್ತೀಚೆಗೆ ನಾನು ಕೇಳ್ತಾ ಕೇಳ್ತಾ ಅವರು ವಿಚಲಿತರಾಗ್ಬಿಟ್ಟಿದ್ದಾರೆ. ಯಾಕೋ ಕಾಂಗ್ರೆಸ್ನವರೆಲ್ಲ ಅವ್ರ ಮೇಲೆ ಬಿದ್ದುಬಿಟ್ಟಿದ್ದಾರೆ, ಮಹಾನಾಯಕನ ಕಥೆಯೆಲ್ಲ ಹೇಳಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅದರಿಂದ ಬಹುಶಃ ಅವರು ವಿಚಲಿತರಾಗಿರ್ಬೋದು. ಈ ಮಾತುಗಳಿಗೆ ನಾನು ಉತ್ತರ ಕೊಡೋಕೆ ಹೋಗೋದಿಲ್ಲ ಅವ್ರಿಗೆ. ಯಾಕೆಂದರೆ ಅವರೇ ಹೇಳಿರೋದು, ನಾನು ಇಷ್ಟೊತ್ತಿಗೆ ಇದನ್ನು ಸನ್ಯಾಸ ತಗೊಬಿಡ್ತೀನಿ ರಾಜಕೀಯದಂತಂದ್ರು. ಅದು ನೇರವಾಗಿ ಇದೆ ಅವರ ಉತ್ತರ. ಅದರಿಂದ ಇಷ್ಟು ತಡ ಮಾಡಬಾರ್ದಾಗಿತ್ತು, ಅವರು ತಗೊಳ್ಬೇಕಾಗಿತ್ತು, ಅದನ್ನು ಹೇಳ್ಬಾರ್ದಾಗಿತ್ತು.